ಶ್ರೀಚರಣ್ ಆದ ನಾನು ಒಬ್ಬ ಸಾಮಾನ್ಯ ಮೀನು ಕೃಷಿಕ ಆಗಿದ್ದು, ಇವತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆ ಮೀನುಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಶ್ರೀ ಶಾಂತಿಪ್ರಿಯ HD, ಮೀನುಗಾರಿಕೆ ಸಹಾಯಕ ನಿರ್ದೇಶಕರಾದ AM Yogesh ಮತ್ತು ಪ್ರಥಮ ದರ್ಜೆ ಸಹಾಯಕರು ವಿಶ್ವಾಸ್ RD ಇವರು ನಮ್ಮ ಇಲಾಖೆಯಲ್ಲಿ ಮಾಡಿರ್ತಕ್ಕಂಥ ಅವ್ಯವಹಾರ ಮತ್ತು ಅಕ್ರಮಗಳನ್ನ ದಾಖಲೆ ಸಮೇತ ತಮ್ಮ ಮುಂದೆ ಹಾಜರುಪಡಿಸ್ತಾ ಇದ್ದೀನಿ. ಕಾರಣ ಏನಂತ ಅಂದರೆ, ಘನ ಸರ್ಕಾರ ಏತ ನೀರಾವರಿ ಕೆರೆಗಳನ್ನ ನೋಡಿ, 2018ರಲ್ಲಿ ಆದೇಶ, ತಿದ್ದುಪಡಿ ಆದೇಶ ಹೊರಡಿಸ್ತಾರೆ. ಏತ ನೀರಾವರಿ ಯೋಜನೆಗೆ ಬರುವ ಎಲ್ಲಾ ಕೆರೆಗಳ ಸಂಬಂಧಿಸಿದ ಮೀನುಗಾರಿಕೆ ಹಕ್ಕುಗಳನ್ನು ಹರಾಜು ಮುಖಾಂತರವೇ ನೀಡಬೇಕೆಂದು ಹಾಗೂ ಈ ಹರಾಜಿನಿಂದ ಬಂದ ಹಣವನ್ನು ವಿದ್ಯುತ್ ಬಿಲ್ ಪಾವತಿಗಾಗಿ ಬಳಸಿಕೋಬೇಕು ಅಂತ ಅಮೆಂಡ್ಮೆಂಟ್ ಮಾಡ್ತಾರೆ. ಇವರಿಗೆ ಕರ್ನಾಟಕ ಸರ್ಕಾರದ ಆದೇಶ ಲೆಕ್ಕಕ್ಕೆ ಇಲ್ಲ. ಅದಾದ್ಮೇಲೆ ಮಾನ್ಯ ಉಚ್ಚ ನ್ಯಾಯಾಲಯ 2021 16 ಜನವರಿನಲ್ಲಿ ಸಂಘದವ್ರು ಹೋಗ್ತಾರೆ. ಸಂಘ ಅಂತಂದ್ರೆ ಕಣ್ವ ಜಲಾಶಯ ಮಾಡಿದ್ದು ಮತ್ತು ಬೇರೆ ಸ್ಟೇಟ್ ಲೆವೆಲ್ ಸಂಘಗಳೆಲ್ಲ ರಿಟ್ ಪಿಟಿಷನ್, ರಿಟ್ ಅರ್ಜಿ ಹಾಕೊಂಡು ಹೋದಾಗ ಆದೇಶ ಮಾಡುತ್ತೆ. The fishing rights in respect of tanks filled by lift irrigation shall be by the way of auction and the money received through the auction shall be used for payment of power bill. ಅದನ್ನ ಇದು ಮಾಡಿ ಇದನ್ನ ರಿಟ್ ಇದನ್ನ ಕ್ಯಾನ್ಸಲ್ ಮಾಡ್ತಾರೆ. ಅಂದ್ರೆ ನೀವು ಹರಾಜು ಮುಖಾಂತರನೇ ಮಾಡಬೇಕು ಕೆರೆಗಳನ್ನ. ಇದಾದ ನಂತರ ನೀವು ಹೇಳ್ಬೋದು, ಕೇಳ್ಬೋದು, ಹೌದು ಏನ್ ಸ್ವಾಮಿ ಈಗ ನೀವು ಹರಾಜು ಕೊಟ್ರು ಮೀನೇ ಬೆಳೆಯೋದು, ಸಂಘ ಕೊಟ್ಟರು ಮೀನೇ ಬೆಳೆಯೋದು ಅಂತ. ಸರ್, ಸಂಘಕ್ಕೆ ಕೊಟ್ಟಾಗ 1 ಲಕ್ಷಕ್ಕೆ ಒಂದು ವರ್ಷಕ್ಕೆ ಗುತ್ತಿಗೆ ಫಿಕ್ಸ್ ಮಾಡಿದ್ರು. ಈ ಹೈಕೋರ್ಟ್ ಆದೇಶ ಆದ್ಮೇಲೆ ಅದೇ ಕಣ್ವ ಜಲಾಶಯ 1 ಕೋಟಿಗೂ ಎದಕವಾಗಿ ಹೋಯ್ತು. ಯಾರಿಗಿನ ಆದಾಯ ಬಂತು? ಸರ್ಕಾರಕ್ಕೆ ಆದಾಯ ಬಂತು. ಸರ್ಕಾರಕ್ಕೆ ಆದಾಯ ಬಂದಾಗ ಏನ್ ಮಾಡುತ್ತೆ? ತಿರ್ಗಾ ಮೀನುಗಾರಿಕೆ ಉಪಯೋಗಿಸುತ್ತಾನೆ ಅದು. ಇದನ್ನ ತಪ್ಪಿಸಿ ಇವರು ಇದುವರೆಗೂ ಅವರೇ ಕೊಟ್ಟಂತ ಲಿಸ್ಟಲ್ಲಿ ಮಾನ್ಯ ಸರ್ಕಾರದ ಆದೇಶನ ಧಿಕ್ಕರಿಸಿ, ಉಚ್ಚ ನ್ಯಾಯಾಲಯ ಆದೇಶನ ಪಾಲನೆ ಮಾಡದೆ ಸರ್ಕಾರಕ್ಕೆ ಬೊಕ್ಕಸಕ್ಕೆ ನಷ್ಟ ಮಾಡಿ, ನೋಡಿ ಅವರೇ ಕೊಟ್ಟಿರೋ ಮಾಹಿತಿ ಹಕ್ಕಲ್ಲಿ ಇವತ್ತು 5-6 ಕೆರೆಗಳನ್ನ ನೇರ ಗುತ್ತಿಗೆ ಕೊಟ್ಟಿದ್ದಾರೆ. ಇದು ಮಾಡಿರೋ ತಪ್ಪು ಜೊತೆಗೆ ಏನ್ ಮಾಡಿದ್ದಾರೆ, ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಅವರ ಗಮನಕ್ಕೆ ಕರೆದಿರೋ ಇವೆಲ್ಲ ಅವರು ಕೆರೆ ಪ್ರಾಧಿಕಾರದ ಅಧ್ಯಕ್ಷ, ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆ ಕೆರೆ ಪ್ರಾಧಿಕಾರದ ಅಧ್ಯಕ್ಷ ಅವರು. ಅವರಿಗೆ ಪಾಪ ಸುಮಾರು ಇದೇ ಗೊತ್ತಿರಲ್ಲ. ನಾನು ಹೋಗಿ ಅರ್ಜಿ ಕೊಟ್ಟು ಇದಾದ್ಮೇಲೆ ಅವ್ರು ಏನ್ ಮಾಡಿದ್ರು, ತನಿಖಾ ತಂಡ ರಚನೆ ಮಾಡಿದ್ದಾರೆ. ಅಧಿಕ ಜ್ಞಾಪನೆ ಇದು ವಿಸ್ತೃತ ನಮಗೆ ವರದಿ ಕೊಡಿ, ತನಿಖಾ ತಂಡ ರಚಿಸಿ ಅಂದ್ಬಿಟ್ಟು ನವೀಕರಣ ಆದೇಶಕ್ಕೆ ಅವ್ರ ಕೈಲಿ ಸಹಿ ಮಾಡಿಸ್ತಾ ಇದ್ರು. ನಾನು ಹೋಗಿ ಮಾತಾಡಿದಾಗ ಅವ್ರನ್ನ ಮುಂದೆ ಕರೆಸಿದಾಗ ಅವರು ಹೇಳಿ ಅವ್ರಿಗೆ ಮನಸ್ಸಿದೆ ಕೊಟ್ಟಿದ್ದಾರೆ. ADC ಅವರು, AC ಅವರು, ಮತ್ತೆ ಶ್ರೀಮತಿ ನಾಗವೇಣಿ, ಮತ್ತೆ ಯಾರು ದರೇಶ್ ಗೌಡ್ರು, ಇಷ್ಟು ಜನ ಸೇರಿ ತನಿಖಾ ತಂಡ ಮಾಡಿದ್ದಾರೆ. ನಾನು ADC ಸಾಹೇಬ್ರ ಹತ್ರ ಮಾತಾಡಿದೆ, ಇಲ್ಲ ನಮ್ಮ ಇದು ಏನಿದ್ರು ಪಾರದರ್ಶಕವಾಗಿ ನಾವು ಇದು ಮಾಡ್ತಿದ್ರೆ ನಮಗೆ ಜಿಲ್ಲಾಧಿಕಾರಿಗಳ ಮೇಲೆ ಅವರ ಇದ್ರ ಮೇಲೆ ಭರವಸೆ ಇದೆ. ಆಗುವಂತ ನಷ್ಟನ ಇವರು ಸರಿಪಡಿಸ್ತಾರೆ, ನ್ಯಾಯ ಕೊಡ್ತಾರೆ ಅನ್ನೋದು ನಮಗೆ ನಂಬಿಕೆ ಇದೆ. ಒಂದು. ಎರಡನೇದು, ನಾನು ಇದು ಎರಡನೇ ವಿಷಯಕ್ಕೆ ಹೋಗಕ್ ಮೊದಲು ತಮ್ಮ ಮಾಧ್ಯಮ ಇದರಲ್ಲಿ ಕೇಳ್ಕೊಳ್ಳೋದು ಅಂದ್ರೆ, ನಾನು ಇವ್ರ ಮೇಲೆ ಆರೋಪ ಮಾಡ್ತಾ ಇಲ್ಲ, ಸಾಕ್ಷಿ ಸಮೇತ ಕೊಡ್ತಾ ಇದ್ದೀನಿ. ಸರ್ಕಾರದ ಆದೇಶ ಆಗಲಿ ಘನ ನ್ಯಾಯಾಲಯದ ಆದೇಶ ಮೀರಿಸುವಷ್ಟು ದೊಡ್ಡವರಲ್ಲ ಇವರು. ಇದು ಆರೋಪ ಅಲ್ಲ, ನಾನು ಸಾಕ್ಷಿ ಸಮೇತ ದಾಖಲೆ ಸಮೇತ ನಿಮ್ಗಳ ಮುಂದೆ ಬಂದಿದ್ದೀನಿ. ಒಂದು. ಎರಡನೇದು ಬಯೋಮೆಟ್ರಿಕ್ ಹಾಜರಾತಿ. ನೋಡಿ ಸ್ವಾಮಿ, ಬಯೋಮೆಟ್ರಿಕ್ ಹಾಜರಾತಿ ಬಗ್ಗೆ ನಾನು ಮನೆ ಜಿಲ್ಲಾ ಪಂಚಾಯತಿಲಿ ಕೇಳ್ಕೊಂಡೆ. ಏನಂತ ಕೇಳಿದೆ, ಹಿಂಗೆ 4 ತಾಲೂಕಿನ ಬಯೋಮೆಟ್ರಿಕ್ ಹಾಜರಾತಿ ಕೊಡಿ ಇಷ್ಟು ತಿಂಗಳದ್ದು ಅಂತ. ಅವ್ರೇನ್ ಮಾಡಿದ್ರು, 6/3 ಅಡಿಯಲ್ಲಿ ಮಾಹಿತಿ ಹಕ್ಕು ಅಲ್ಲಿ ಅರ್ಜಿದಾರರು ಕೋರುವ ಮಾಹಿತಿಯನ್ನು ಅರ್ಜಿದಾರರು ನೇರವಾಗಿ ನೀಡಿ ಅಂತ ಕೊಟ್ಟರು. ಏನ್ ಮಾಡ್ಬೇಕು ನಮ್ಮ ಇಲಾಖೆಯವರು? ಮಾಹಿತಿ ಕೊಡ್ಬೇಕಾ? ಬರೀತಾರೆ ಉಪನಿರ್ದೇಶಕರು, ಮಾಹಿತಿ ಹಕ್ಕು ಅಧಿನಿಯಮ ಅಡಿ ಕಾಲಂ 8(1)(j) ಅಡಿ ವಿನಾಯಿತಿ ನೀಡುವವರಿಂದ ಮಾಹಿತಿಯನ್ನು ನೀಡಲು ಬರುವುದಿಲ್ಲ. ಸ್ವಾಮಿ, ನೀವು ಮೀನುಗಾರಿಕೆ ಇಲಾಖೆಯಲ್ಲಿ ಮಿಸೈಲ್ ತಯಾರು ಮಾಡ್ತಾ ಇದ್ದೀರಾ? ಇಲ್ಲ ನಿಮ್ದು ಬ್ಯಾಂಕ್ ಅಕೌಂಟ್ ಕೇಳ್ತಾ ಇದ್ದೀನಿ ನಾನು. ಇದೇ 8(1)(j) ನಲ್ಲೇ ಇದೆ. ನೀವು ಸಾರ್ವಜನಿಕ ಹಿತಾಸಕ್ತಿ ಇದ್ದಲ್ಲಿ ನೀವು ಕೊಡಬೇಕು ಅಂತ. ನೀವು ಅಲ್ಲಿ ಅಟೆಂಡೆನ್ಸ್ ಇದ್ರೆ ತಾನೇ. ಈಗ ಅದೇ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರುವಂತ ಯೋಗೇಶ್ ಅವರು ACB drop ಆಗಿ 8 ವರ್ಷದಿಂದ ಬಂದು ನಮ್ಮ ಜಿಲ್ಲೆ ಸೇರಿದ್ರು. 8 ವರ್ಷದಿಂದ ನಮ್ಮ ಜಿಲ್ಲೆಯಲ್ಲೇ ಕೆಲಸ ಮಾಡ್ತಾವ್ರೆ. ಇವತ್ತವರೆಗೂ ಅವ್ರದ್ದು ಅಟೆಂಡೆನ್ಸ್ ಜಿಲ್ಲಾ ಪಂಚಾಯತಿಲಿ ದಾಖಲಾಗಿಲ್ಲ ಸ್ವಾಮಿ. 8 ವರ್ಷ ಆಗಿದೆ. ಅದಕ್ಕೆ ಉಪನಿರ್ದೇಶಕರು ಸಹಕಾರ ಅವ್ರಿಗೆ. ಅವ್ರದೇ ಅಲ್ಲ, ನಮ್ಮ ಯಾವುದೇ ತಾಲೂಕಲ್ಲಿ, ಇದನ್ನ ನಾನು ಘಂಟಾಘೋಷವಾಗಿ ಹೇಳ್ತೀನಿ, ರಾಮನಗರ ಆಗಿರ್ಬೋದು, ಕನಕಪುರ ಆಗಿರ್ಬೋದು, ಮಾಗಡಿ ಆಗಿರ್ಬೋದು, ಚನ್ನಪಟ್ಟಣ ಆಗಿರ್ಬೋದು, ನೀವು ಮಾಧ್ಯಮ ಮಿತ್ರರು ಯಾರ್ದಾನ ಕರೆಕ್ಟ್ ಆಗಿ ಬಯೋಮೆಟ್ರಿಕ್ ಕೊಡಿಸ್ಬಿಟ್ರೆ, ಹಾಜರಾತಿ ಕೊಡಿಸ್ಬಿಟ್ರೆ, ನೀವು ಹೇಳೋ ಇದಕ್ಕೆ ನಾನು ಬದ್ನಾಗಿರ್ತೀನಿ. ಯಾರ್ ದುಡ್ಡು ಸ್ವಾಮಿ ಇದು? ಕೆಲ್ಸಕ್ಕೆ ಬಾರ್ದೇನೆ ಇವ್ರುಗಳೆಲ್ಲಾನು ಸಂಬಳ ತಗೋತಾವ್ರೆ ಅಂತಂದ್ರೆ ಕಷ್ಟ ಬಿಡೋರ್ ಕತೆ ಏನಾಗ್ಬೇಕು? ಇದು ದಯವಿಟ್ಟು CO ಅವ್ರ ಗಮನಕ್ಕೆ ಹೋಗಿ ಆಗಿರೋ ನಷ್ಟಗಳನ್ನ ಮಳದೇ ಇರೋದ. ಈಗ ನಾವು ಹೇಳ್ಬೋದು, ನಾವು ಬಂದಿದ್ದೀವಿ ಕೆಲಸ ಅಂತ, ಯಾಕೆ ತೋರ್ಸ್ಕೊಂಡ್ಬಿಟ್ಟಿರ್ತಾರೆ. ತನಿಖೆ ಮಾಡಿಸಿ ಕೊಡಿಸಿ ನೋಡೋಣ ಬಯೋಮೆಟ್ರಿಕ್ ಹಾಜರಾತಿ ಇಲ್ಲ. ಯಾರು ಯಾವಾಗನ ಬರ್ಬೋದು, ಯಾರು ಯಾವಾಗನ ಹೋಗ್ಬೋದು ಅಷ್ಟೇನೆ. ಇವ್ರ ಟೈಮ್ಗೆ ಮಾತ್ರ ಸಂಬಳಗಳು ಬರ್ತಾ ಇರ್ಬೇಕು ಮನೆಗಳಿಗೆ. ಇದು ಬಯೋಮೆಟ್ರಿಕ್ ಹಾಜರಾತಿ ಕತೆ. ಇನ್ನ ಮೂರನೇದು ನೋಡಿ, ಸರ್ಕಾರ ವಾಹನ ದುರುಪಯೋಗ. ಇದು ನಾನು ಇದು ಮಾಡಿರೋದಲ್ಲ, ಮಾಧ್ಯಮ ಮಿತ್ರರು ಈಗಾಗಲೇ ಬೆಂಗಳೂರಲ್ಲಿ ಗಾಡಿ ಹಿಡ್ದಾಕಿ ಇದು ಮಾಡವ್ರೆ. ಇವರು K 42 G ಹಳೆ ಗಾಡಿ ಒಂದಿತ್ತು, 106. ಮತ್ತು ಇವು ಅದು ಅವ್ರು ಬಂದು 6 ತಿಂಗಳೇ ಹೊಸ ಗಾಡಿ ಬಂದು K 42 G 1198 ಗಾಡಿ ನಂಬರು. ಇವರು ಬಂದಾಗಿಂದ ಈ ಗಾಡಿಗಳನ್ನ ಬೆಂಗಳೂರು ಉಪಯೋಗಿಸ್ತಾವ್ರೆ. ಇವರು ಕೇಂದ್ರ ಸ್ಥಾನದಲ್ಲಿ ವಾಸ್ತವ್ಯ ಹೂಡಿದೀನಿ ಅಂತ ಜಿಲ್ಲಾಧಿಕಾರಿಗಳು ಬರ್ಕೊಟ್ಟಿದ್ದಾರೆ. ಕ್ಲಾಸ್ 1 ಆಫೀಸರ್ ಜಿಲ್ಲೆ ಬಿಟ್ಟು ಆಚೆ ಹೋಗಂಗಿಲ್ಲ. ಜಿಲ್ಲೆ ಬಿಟ್ಟು ಇವ್ರು ಆಚೆ ಹೋಗ್ಬೇಕು ಅಂತ ಅಂದ್ರೆ CO permission ತಗೋಬೇಕು. ಪರ್ಮಿಷನ್ ಇಲ್ಲ. ಗಾಡಿ ಡೈಲಿ ಯಾಕೆ ಹೋಗುದು ಆಚೆ?
ಇವರು ಟೋಲಲ್ಲಿ ತಗೊಳಕೊಂಡವ್ರೆ, ಡೈಲಿ ಟೋಲ್ ಕ್ರಾಸ್ ಆಗ್ತಾರೆ ನೋಡಿ. ಇದು ವಿತ್ GPS photo ಮತ್ತೆ ವಿಡಿಯೋ ಇದೆ, ವಿಡಿಯೋ ತುಣುಕಿದೆ ಇಲ್ಲ ಅದು ಇದರಲ್ಲಿ. ಆಮೇಲೆ ನಮ್ಮ ಮಾಧ್ಯಮ ಇದ್ರಲ್ಲಿ ಓಡಾಡಿರೋದು ಸುಮಾರು ಜಾಲತಾಣದಲ್ಲಿ ಇದಾಗ್ತಾ ಬಿದ್ದಿದೆ, ಎಲ್ಲ ಎಲ್ಲ ಎಲ್ಲಾ ಕಡೆ ಪ್ರಚಾರ ಆಗ್ತಾ ಇದೆ. ಇವರು ಕೊಡ್ತಾ ಇರೋ ಕಾಲ್ ಲಾಗ್ ಪುಸ್ತಕ ಏನಿದೆ ಸುಳ್ಳು, ಡೀಸೆಲ್ ಲೆಕ್ಕ ಸುಳ್ಳು, ಇದನ್ನೆಲ್ಲ ತಗೊಂಡು ಬಿಲ್ ಮಾಡ್ತಾ ಇದ್ದಾರಲ್ಲ ಅದು ಸುಳ್ಳು. ಜಿಲ್ಲಾ CO ಅವ್ರಿಗೆ ಕೊಡ್ತಾ ಇದ್ದಾರೆ, ನಾವು ಇಷ್ಟು ಓಡಾಡಿದ್ವಿ ಮಾಡ್ತಾ ಇದೀವಿ ಮಾಡ್ತೀವಿ, ಇವೆಲ್ಲ ಸುಳ್ಳು. ಯಾರು ದುಡ್ಡು ಸ್ವಾಮಿ ಇದು? ನೋಡಿ, ಸಾಲ್ದಿರ ಮಾಧ್ಯಮದವರು ಕೇಳಿದಾಗ ಹೌದು ನಾನು ತಪ್ಪು ಮಾಡಿದೀನಿ ಗಾಡಿನ, ನಾನು ಇನ್ಮೇಲೆ ಗಾಡಿ ಇದು ಮಾಡಲ್ಲ. ಇದು ನಮ್ಮ ಜಿಲ್ಲೆ ಮೀನುಗಾರಿಕೆ ಉಪನಿರ್ದೇಶಕರ ವಾಸ್ತವ್ಯ. ಅಂದ್ರೆ ಇವರು ವಿಡಿಯೋ ಇದೆ, ಈ ವಿಡಿಯೋ ಇದೆ, ಬ್ಯಾಕ್ ಕೊಡಿ.
ಸರ್, ನೀವು ಪ್ರಶ್ನೆ ಮಾಡಿರೋದಲ್ವಾ ಮಾಧ್ಯಮದವರ?
ಮಾಧ್ಯಮದವರು ಅವ್ರನ್ನ ಯಾರು ಹಿಡಿದು ಹಿಡಿದು ಇದ್ರು ನೋಡಿ ಸರ್, ನೋಡಿ, ಇದು ಅವರ ಆಡಳಿತಾತ್ಮಕ ಮತ್ತು ಆರ್ಥಿಕ ಇದು ಮಾಡಿರೋ ಪೆನ್ ಡ್ರೈವ್, ಇದು ರಾಜಕೀಯ ಪೆನ್ ಡ್ರೈವ್ ಅಲ್ಲ.
ಯಾರು ಮಾಧ್ಯಮದವರು?
ಇದನ್ನ ಮಾನ್ಯ CO ಸಾಹೇಬರಿಗೆ ತಲುಪಿಸ್ತಾ ಇದೀವಿ. ಸೊ ಇಷ್ಟು ಎಲ್ಲ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ನಾನು ಇದನ್ನ ಮಾಧ್ಯಮ ಮಿತ್ರರ ಗಮನಕ್ಕೆ ತಂದು, ಸರ್ಕಾರ ನಮ್ಮ ಜಿಲ್ಲೆನೇ ಅಲ್ಲ, ನಾವು ಬೇರೆ ಕಡೆ ವಿಚಾರಿಸಿದಾಗ ಬೇರೆ ಜಿಲ್ಲೆಗಳನ್ನು ಕರ್ನಾಟಕ ಸರ್ಕಾರದ ಆದೇಶನ ಮತ್ತೆ ಘನ ಉಚ್ಚ ನ್ಯಾಯಾಲಯದ ಆದೇಶನ ಗಾಳಿಗೆ ತೂರಿ ಇವರು ಏತ ನೀರಾವರಿ ಕೆರೆ ಕೊಟ್ಕೊಂಡು ಬಂದು ಸರ್ಕಾರದ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡ್ತಾ ಇದ್ದಾರೆ. ನಾನ್ ತಮ್ಮಲ್ಲಿ ಕೇಳ್ಕೊಳ್ಳೋದು, ನಮ್ಮ ಜಿಲ್ಲೆಯಿಂದ ಸ್ಟಾರ್ಟ್ ಆಗಿರೋ ಇದು ರಾಜ್ಯದ ಮಟ್ಟದವರೆಗೂ ಹೋಗ್ಬೇಕು, ಇದು ಸರ್ಕಾರಕ್ಕೆ ತಿಳಿಬೇಕು. ಇವ್ರು ಅಧಿಕಾರಿಗಳು ಮಾಡ್ತಾ ಇರುವಂತ ಇದು ತಪ್ಪು ಮತ್ತೆ ಇವರು ಸರ್ವಾಧಿಕಾರಿ ಇದನ್ನ ಧೋರಣೆಗಳನ್ನ ಖಂಡಿಸ್ಬೇಕು ನೀವು ಎಲ್ಲ ಸೇರಿ. ನಾನು ಆರೋಪ ಅಲ್ಲ, ಇದು ಸಾಕ್ಷಿ ಸಮೇತ ಕೊಡ್ತಾ ಇದ್ದೀನಿ, ದಾಖಲೆ ಸಮೇತ ಕೊಡ್ತಾ ಇದ್ದೀನಿ. ಮತ್ತೆ ಇವರಿಂದ ಏನು ನಷ್ಟ ಆಗಿದೆ, ಒಂದು ಬಯೋಮೆಟ್ರಿಕ್ ಹಾಜರಾತಿ ಬದಲೇ ಸಂಬಳ ಡ್ರಾ ಮಾಡಿರೋದಿರ್ಬೋದು, ಗಾಡಿ ತಗೊಂಡೋಗಿ ಡೀಸೆಲ್ ಇದು ವೇಸ್ಟ್ ಮಾಡಿರೋದಿರ್ಬೋದು, ಮತ್ತೆ ಏತ ನೀರಾವರಿ ಕೆರೆಗಳನ್ನ ಗುತ್ತಿಗೆ ಕೊಟ್ಟು ಸರ್ಕಾರಕ್ಕೆ ಮಾಡಿರೋ ಪ್ರತಿಯೊಂದು ನಷ್ಟಕ್ಕೂ ಶಿಕ್ಷೆ ಅಲ್ದಿರ ಏನು ಅವರು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಮಾಡಿದ್ದಾರೆ ಮತ್ತೆ ಸಾರ್ವಜನಿಕರ ತೆರಿಗೆ ಹಣ ಹಾಳು ಮಾಡಿದ್ದಾರೆ, ಅದು ಅವರಿಂದಲೇ ಬರ್ಸ್ಬೇಕು. ತಾವು ಮಾಧ್ಯಮ ಮಿತ್ರರು ದಯವಿಟ್ಟು ಇದನ್ನ ಬಹಳ ಗಂಭೀರವಾಗಿ ತಗೊಂಡು, ಆರೋಪ ಅಲ್ಲ ಇದು, ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ದಾಖಲೆ ಸಮೇತ ಕೊಡ್ತಾ ಇದ್ದೀನಿ.
ಸರ್, ಈಗ ಏತ ನೀರಾವರಿ ಯೋಜನೆ ಇದು ನೀವು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀರಿ, ಸುಮಾರು ವರ್ಷಗಳಿಂದಲೂ ಕೂಡ ಅದು ಹಂಗೆ ನಡ್ಕೊಂಡ್ ಬರ್ತಾ ಇದೆ.
ಹಾ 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 ಸರ್, ನಮಗೆ ದಾಖಲೆಗಳು ಕೊಡ್ತಿರ್ಲಿಲ್ಲ ಸರ್.
ಅವತ್ತು ಯಾಕೆ ಪ್ರಶ್ನೆ ಮಾಡ್ಲಿಲ್ಲ ನೀವು?
ಈಗ ಒಂದೇ ನಿಮಿಷ ಕೇಳಿ ನೋಡಿ, ನಿಮ್ಮ ಪ್ರಶ್ನೆ ಸರಿ, ನಾನು ಒಪ್ಕೋತೀನಿ.
ಕೂತ್ಕೊಳ್ಳಿ ಸರ್.
ನಾನು ಕೇಳಿ, ಜಿಲ್ಲಾ ಪಂಚಾಯತಿಯವರಿಗೆ ಮಾಹಿತಿ ಹಾಕಿದಾಗ ನಿಮ್ಮ ಬಹಳ ಸಮಂಜಸವಾದ ಪ್ರಶ್ನೆ ಕೊಡಿ ಅಂತಾರೆ. ನಾನು ಯಾಕೆ ನೇರವಾಗಿ ಇವ್ರನ್ನ ಕೇಳಿಲ್ಲ ಅಂದ್ರೆ, ನೋಡಿ 5ನೇ ತಿಂಗಳು ಇವ್ರೇನ್ ಮಾಡ್ತಾರೆ, ಕೊಡಕ್ ಬರಲ್ಲ ಅಂತಾರೆ. ತಿರ್ಗಾ ಮೇಲ್ಮನವಿ ಹೋದೆ, ಮೇಲ್ಮನವಿ ಹೋದ್ರೆ ಏನ್ ಮಾಡಿದ್ರು, ನೀವು ಮೀನುಗಾರಿಕೆ ಇವ್ರಿಗೇನೆ ಕೇಳಿ, ಯಾರನ್ನ ನಿರ್ದೇಶಕರನ್ನ ಕೇಳಿ ಕೊಡಿ ಅಂತ ಕಳಿಸ್ತಾರೆ. ಮೇಲ್ಮನವಿ ಅರ್ಜಿ ಕೊಟ್ರೆ ಸರ್, ಮೇಲ್ಮನವಿನ ನಮ್ಮ ಜಂಟಿ ನಿರ್ದೇಶಕ ಇವರು ಮಾಹಿತಿ ಹಾಕಲು ಯಾರಿಗೂ ಸರಿಯಾಗಿ ಮಾಹಿತಿ ಕೊಡ್ತಾ ಇಲ್ಲ. ಈಗ ನೀವು ಆ ಬಗೆಯಲ್ಲಿ ನೀವು ಸುಮಾರು, ಈಗ ನಾನೇನ್ ಇವತ್ತು ತಮ್ಮಗಳನ್ನ ಕರೆಸಿ ಮಾತಾಡ್ತಾ ಇದ್ದೀನಿ, ಇನ್ಮೇಲೆ ಸಾಕಷ್ಟು ಕಂಪ್ಲೇಂಟ್ ಬರ್ತವೆ. ಈಗ ಮೊನ್ನೆ ಯೋಗೇಶ್ ಅವರು, AM Yogesh ಅವ್ರ ಮೇಲೆ ಕಂಪ್ಲೇಂಟ್ ಮಾಡವ್ರೆ, ಮಾನ್ಯ ಮಾಜಿ ಶಾಸಕರು ಈಗಿರೋ ಉಪನಿರ್ದೇಶಕರ ಮೇಲೆ ಅವರ ಟ್ರಾನ್ಸ್ಫರ್ ಮಾಡಕ್ಕೆ ಮಟ್ಟಕ್ಕೆಲ್ಲ ಆಲ್ರೆಡಿ ಕಂಪ್ಲೇಂಟ್ ಸಾಕಷ್ಟು ಬರ್ತಿದೆ. ಇವರು ಸಾರ್ವಜನಿಕರಿಂದ ಬರೋ ಇದಕ್ಕೆ ಉತ್ತರನೇ ಕೊಡಲ್ಲ. ಏನ್ ಮಾಡ್ಕೊಳ್ತಾರೆ ಸಾರ್ವಜನಿಕರು?
ಹಂಗಲ್ಲ ಸರ್, ಈಗ 10 ವರ್ಷಗಳಿಂದಲೂ ಕೂಡ ಇದು ಅದೇ ವ್ಯವಸ್ಥೆ ನಡೀತಾ ಇರುವಂತದ್ದು. ನೀವು ಅವತ್ತಿಂದ ಪ್ರಶ್ನೆ ಮಾಡದೇ ಇರುವಂತವ್ರು ಇವತ್ತು ಏಕಾಏಕಿ ಸರ್ಕಾರಕ್ಕೆ ನಷ್ಟ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರಿ. ಇವತ್ತು ಯಾಕೆ ಬಂದಿದ್ದೀರಿ ಅಂತ ಅಷ್ಟೇ ನಮ್ಮ ಪ್ರಶ್ನೆ.
ಸರ್, ಇವತ್ತು ಬರೋ ಕಾರಣ ಏನಂತಂದ್ರೆ, ನಮ್ಗೆ ಇವರು ಯಾವುದೇ ಒಂದು ಮಾಹಿತಿ ಆಚೆ ಕೊಡ್ತಿರ್ಲಿಲ್ಲ, ನಮ್ಗೊಲ್ಲ.
ಅಲ್ಲ, ನಿಮ್ಗೆ ಗೊತ್ತೇ ಇರ್ಲಿಲ್ವಾ ಹಂಗಾರೆ ಇಷ್ಟು ವರ್ಷ?
ಗೊತ್ತಾದ ತಕ್ಷಣ ನೋಡಿ, ವಿಶ್ವ ಯಾರೋ ಜಂಟಿ ನಿರ್ದೇಶಕ ಮೇಲೆ ಕಂಪ್ಲೇಂಟ್ ಮಾಡಿದ್ವಿ ಲೋಕಾಯುಕ್ತದಲ್ಲಿ. ನಾನು ಈ ವರ್ಷದಲ್ಲಿನೇ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಮಾಡಿದ್ರು ಅವ್ರ ಮೇಲೆ.
ಅಲ್ಲ, ಇಷ್ಟು ವರ್ಷ ನಿಮ್ಗೆ ಗೊತ್ತೇ ಇರ್ಲಿಲ್ವಾ ಅಂತ ಮಾಹಿತಿ ನಾವ್ ಹೇಳ್ತಾ ಇರುವಂತದ್ದು.
ಸರ್
ಗುತ್ತಿಗೆದಾರರು ಕೊಡ್ತಾ ಇದ್ರು, ಸರ್ಕಾರ ನಷ್ಟ ಅಂತ ಇವಾಗ ಹೇಳ್ತಾ ಇದ್ರಲ್ಲ ಸರ್.
ಸರ್ ಈಗ
ಅದು ಸುಮಾರು ವರ್ಷಗಳಿಂದ ಚನ್ನಪಟ್ಟಣ ಭಾಗದಲ್ಲಿ ಎಲ್ಲಾ ಕೆರೆಗಳಲ್ಲೂ ಅದೇ ವ್ಯವಸ್ಥೆ ನಡೀತಾ ಇರುವಂತದ್ದು.
ಸರ್ ನೋಡಿ, ಚನ್ನಪಟ್ಟಣ ಕೊಟ್ಟಿಲ್ಲ ಅವರು, ಚನ್ನಪಟ್ಟಣ ಕೊಟ್ಟಿಲ್ಲ ನೋಡಿ. ಚನ್ನಪಟ್ಟಣ ಒಂದು ಕೆರೆನೂ ಅವರು ತೋಟು ಕೊಟ್ಟಿಲ್ಲ ನೋಡಿ. ದಾಖಲಾತಿ ಇದೆ, ಕೊಡ್ತೀನಿ. ಈ ದಾಖಲಾತಿ ತಗೊಳಕ್ಕೆ ಸುಮಾರು ತಿಂಗಳು ಬೇಕು ನಾವು.
ಇಲ್ಲ ಇಲ್ಲ ಇಲ್ಲ, ನೀವು ತೋರಿಸಿ, ಆಮೇಲೆ ಕೊಡಿ, ಆಮೇಲೆ ಒಂದು ಕಾಪಿ ಕೊಡ್ತೀರಲ್ಲ.
ಈಗ ಚನ್ನಪಟ್ಟಣ ಏನಿದೆ, ಒಂದು ಕೆರೆ ತೋರಿಸಿಲ್ಲ ಅವರು, ವಿಲೆ ಆಗಿಲ್ಲ, ವಿಲೆ ಆಗಿಲ್ಲ, ವಿಲೆ ಆಗಿಲ್ಲ ಅಂತ ಕೊಟ್ಟವ್ರೆ
ರಾಮನಗರ ಜಿಲ್ಲೆಯಲ್ಲಿ ಎಷ್ಟು ಕೆರೆ ಇದೆ ಸರ್?
ಸರ್. ರಾಮನಗರ ಇದರಲ್ಲಿ ರಾಮನಗರದಲ್ಲಿ ಆರೋಹಳ್ಳಿ ಮಾವತ್ತೂರು ಕೆರೆ, ಚಿಲ್ಕನ್ ಕೆರೆ, ಮಾಗಡಿನಲ್ಲಿ ವೈಜಿಗುಡ್ಡ ಕೆರೆ, ಮಂಚನಬೆಲೆ ಜಲಾಶಯ, ಮತ್ತೆ ದೊಡ್ಡಾಲಲ್ಲಿ ಕೆರೆ ಕನಕಪುರ.
ಹರಾಜಿಲ್ಲದೆ ಕೊಡ್ತಾರೆ ಅದನ್ನ.
ಹೌದು, ಅವರೇ ಕೊಟ್ಟಿರಲ್ಲ ಇಷ್ಟಿದು.
ನೀವು ಮೀನು ಕೃಷಿಕರಾ?
ಹೌದು ಸರ್.
ಎಲ್ಲಿ ಮಾಡ್ತಾ ಇದ್ದೀರಾ?
ಸರ್ ಬಾನಂದೂರು
ನೀವು ಇದಕ್ಕೆ ಅರ್ಜಿ ಹಾಕಿದ್ರೆ, ಟೆಂಡರ್ಗೆ ಏನಾರು ಇದು ಮಾಡಿದ್ರ ನೀವು?
ಸರ್. ಇಲ್ಲ, ಇದು ಏತ ನೀರು ಟೆಂಡರೇ ಮಾಡ್ಬೇಕಲ್ಲ.
ನೀವೇನಾರು ಹಾಕಿದ್ರ ಅರ್ಜಿ ಏನಾರು ಹಾಕಿದ್ರ ನೀವು?
ಯಾವ್ದಕ್ಕೆ ಸರ್?
ಏತ ನೀರಾವರಿ.
ಇಲ್ಲ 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 ಸರ್, ನನ್ನಲ್ಲಿ ನೋಡಿ ಸರ್, ನಂದು ಅವೇರಲ್ಲಿ ರಂಗರಾಯ ದೊಡ್ಡಿ, ಆಮೇಲೆ ವಾಳಂದೂರು, ಹೆಗ್ಗಡಿಗೆರೆ, ಬನಕುಪ್ಪೆ ಎಲ್ಲ ನನ್ನ ಹೆಸರಲ್ಲಿ ಇಲ್ಲ ಅದು.
ನೀವು ಬಾನಂದೂರು ಕೆರೆ ತಗೊಂಡಿದ್ದೀರಾ? ಟೆಂಡರ್ ತಗೊಂಡಿದ್ದೀರಾ?
ಆಮೇಲೆ ಹೆಜ್ಜಾಲ, ವಾಜಾಲ, ಇಷ್ಟು ಕಡೆ ತೊಗೊಂಡಿದ್ದೀನಿ ಸರ್.
ನೀವು ಟೆಂಡರ್ ತಗೊಂಡಿದ್ದೀರಲ್ಲ, ಅಂದ್ರೆ ಈ ಪ್ರೋಸೆಸ್ ಏನಿದೆ ಹರಾಜಲ್ಲೇ ತಗೊಂಡಿದ್ದೀರಾ?
ಹೌದೌದು ಹೌದು ಹೌದೌದು. ನಮ್ದು ಯಾವ ಸಂಘ ಸಂಸ್ಥೆ ಆಗಲಿ ಇದಾಗಲಿ ಇಲ್ಲ ಸರ್.
ನಿಯಮ ಏನಿದೆ ಅದ್ರ ಪ್ರಕಾರ ತಗೊಂಡಿದ್ದೀರಾ ಎಲ್ಲ.
ಹೌದು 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 ಹೌದು. ಆಮೇಲೆ ನಿಯಮ ಅಂದ್ರೆ ಇವರು ನೀರು ಇಲ್ದಿರೋ ಹರಾಜು ಮಾಡ್ತಾವ್ರೆ. ಕ್ಯಾಬಿನೆಟ್ ಇದು ಕ್ಯಾಬಿನೆಟ್ 2/6/25ರಲ್ಲಿ ಬರ್ತೇನಂತ ಪ್ರಸ್ತಾವನೆ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ರಾಜ್ಯದ ಎಲ್ಲಾ ಏತ ನೀರಾವರಿ ಕೆರೆಗಳ ಮೀನು ಪಾಶುವಾರ ಹಕ್ಕನ್ನು ಕಡ್ಡಾಯವಾಗಿ ಈ ಟೆಂಡರ್ ಮೂಲಕ ವಿಲೇವಾರಿ ಮಾಡಲು ಹಾಗೂ ಸದರಿ ಕೆರೆಗಳ ವಿಲೇವಾರಿಗೆ ಸಂಬಂಧಿಸಿದಂತೆ ಸರ್ಕಾರಿ ಸವಾಲನ್ನು ಬೇಸ್ ಪ್ರೈಸ್ ಮೊದಲು ಏನ್ ಮಾಡಿದ್ರು, ಒಂದು ಇದಕ್ಕೆ 300 ರೂಪಾಯಿ ಇತ್ತು, ಅದನ್ನ 1,500 ರೂಪಾಯಿಗೆ ಮಾಡಬೇಕು ಅಂತ ಆದೇಶ ಮಾಡಿದ್ರು. ಈ ಮಧ್ಯೆ ಯಾವುದೇ ಸರ್ಕಾರಿ ಆದೇಶ ಆಗಲಿ ಉಚ್ಚ ನ್ಯಾಯಾಲಯದ ಆದೇಶ ಆಗಲಿ ನೀವು ಏತ ನೀರಾವರಿ ಕೆರೆನ ನೇರ್ಗುತ್ತಿಗೆ ಕೊಡಿ ಅನ್ನೋದಿಲ್ಲ
ಸರ್. ಈಗ ಜಿಲ್ಲೆಯಲ್ಲಿ ಎಷ್ಟು ಕೆರೆಗಳಿವೆ ಸರ್?
ಸರ್. ಈಗ ಜಿಲ್ಲೆನಲ್ಲಿ ಒಟ್ಟು ಅಲ್ಲಿಗೆ 200 ಚಿಲ್ಲರೆ ಕೆರೆಗಳು ಬರ್ತವೆ ಸರ್.
ಎಷ್ಟು ಕೆರೆಗಳನ್ನ ನೇರ ಗುತ್ತಿಗೆ ಕೊಟ್ಟಿದ್ದಾರೆ?
ಸರ್ ಈಗ ನಮ್ಮ ಚನ್ನಪಟ್ಟಣದಲ್ಲಿ ಯಾವುದು ಕೊಟ್ಟಿಲ್ಲ. ಈಗ ಅವರ ಲಿಸ್ಟ್ ಅವರೇ ಕೊಟ್ಟಿರೋ ಲಿಸ್ಟ್ 5 ಕೆರೆ ಕೊಟ್ಟಿದ್ದಾರೆ ಸರ್. ಒಂದು ಜಲಾಶಯ ಮತ್ತು 4 ಕೆರೆಗಳು ಕೊಟ್ಟಿದ್ದಾರೆ
ಸರ್ಕಾರಕ್ಕೆ ಎಷ್ಟು ನಷ್ಟ ಆಗಿದೆ ಅದರಿಂದ
ಸರ್. ಈಗ ನೀವು ಅಂದಾಜು ಮಾಡಿ, ಈಗ ನಾನು ಹೇಳಿದ್ನಲ್ಲ,
ಅಂದ್ರೆ ನೀವ್ ಹೇಳ್ಬಿಡೋದು.
ಈಗ ಕಣ್ವ ಒಂದರಿಂದಾನೇ ಕೋಟ್ಯಾಂತರ ರೂಪಾಯಿ ಆದಾಯ ಬಂತು. 1 ಲಕ್ಷಕ್ಕೆ ಹರಾಜು ಮಾಡ್ತಿದ್ರು. ನೀವು ಹಂಗೆ ಜಲಾಶಯ ಲೆಕ್ಕ ಹಾಕೊಳ್ಳಿ, ಮಂಚನಬೆಲೆ ಜಲಾಶಯ, ವೈಜಿಗುಡ್ಡ, ದೊಡ್ಡಾಲಹಳ್ಳಿ, ಚಿಲ್ಕನ್ ಕೆರೆ, 5ರಿಂದ ನೀವೇ ಅಂದಾಜು ಮಾಡ್ಕೊಳ್ಳಿ. ವರ್ಷಕ್ಕೆ ಕಡಿಮೆ ಅಂತ ಅಂದ್ರೆ 1.5 ಕೋಟಿ ಕಡಿಮೆ ಯಾವ ಹೋಗೋದಿಲ್ವಲ್ಲ. ನೀವು 4-5 ವರ್ಷದ ಎಷ್ಟು ಕೋಟಿ ನಷ್ಟ ಆಯ್ತು
ಕಣ್ವನು ಮೊದಲು ಸಂಘ ಸಂಸ್ಥೆ ಕೊಡ್ತಿದ್ರಲ್ಲ, ಅವಾಗ ಎಷ್ಟು ಹಣ, ಎಷ್ಟು 1 ಲಕ್ಷ ಕೆರೆ ವರ್ಷಕ್ಕೆ.
ಕೊಡ್ತಾ ಇರು ಸರ್. 1 ಲಕ್ಷ ವರ್ಷಕ್ಕೆ. ಹೌದು, ಈ ಹೈಕೋರ್ಟ್ ಅವ್ರು ಹೋಗಿ ಆದ್ಮೇಲೆ 1 ಕೋಟಿ ಚಿಲ್ಲರೆ ಹೋಯ್ತಲ್ಲ ಟೆಂಡರ್ ಅಲ್ಲಿ.
ಈಗ ಅದು 1 ಕೋಟಿಗೆ ಟಿ ಟೆಂಡರ್.
ಹೌದು, ಅದು ತಮಗೆಲ್ಲ ಗೊತ್ತಿರೋ ವಿಷಯನೇ ಅಂತ ಕಾಣುತ್ತೆ. ಈಗ ಎಷ್ಟು ವರ್ಷ ಕೊಡ್ಬೇಕಾಯ್ತು ಇದಕ್ಕೆ? 100 ವರ್ಷ ಕೊಡ್ಬೇಕಾಯ್ತು ಸಂಘಕ್ಕೆ
ಗುತ್ತಿಗೆ ಆಧಾರ ಕೊಡ್ತಾ ಇರೋದು ಏನು ಉದ್ದೇಶ ಸರ್?
ಸರ್.
ಏನು ಉದ್ದೇಶಕ್ಕೆ ಆ ರೀತಿ ಗುತ್ತಿಗೆ ಕೊಡ್ತಾರೆ?
ಉದ್ದೇಶ ಅವ್ರನ್ನ ಕೇಳ್ಬೇಕು ಸರ್ ನೀವು.
ನೀವೇನು ಆರೋಪ ಮಾಡ್ತೀರಿ ಮಾಡಿ ಸರ್.
ಸರ್ ನಾವು ಆರೋಪ ಮಾಡೋದಕ್ಕಿಂತ ನಾನೇನ್ ಹೇಳ್ತಾ ಇದ್ದೀನಿ, ಸಾಕ್ಷಿ ಸಮೇತ ಕೊಡ್ತಾ ಇದ್ದೀನಿ. ಇವರು ಸರ್ಕಾರದ ಆದೇಶ ಆಗ್ಲಿ ನ್ಯಾಯಾಲಯದ ಆದೇಶ ಪಾಲನೆ ಮಾಡ್ತಾ ಇಲ್ಲ. ಇವ್ರು ಮಾಡೋ ಆದೇಶನ ಸರ್ಕಾರನು ಮತ್ತೆ ನ್ಯಾಯಾಲಯ ಪಾಲನೆ ಮಾಡೋ ತರ ಮಾಡ್ಕೊಂಡ್ ಬರ್ತಾರೆ. ಇದು ಅದೇನ್ ತೋರಿಸುತ್ತೆ? ಅವರ ಸರ್ವಾಧಿಕಾರಿ ಧೋರಣೆ ತೋರಿಸುತ್ತೆ. ನಮ್ಗೆ ಯಾರು ಪಬ್ಲಿಕ್ಸ್ ಹೇಳೋರಿಲ್ಲ ಕೇಳೋರಿಲ್ಲ, ನಾವೊಂದು ಜಿಲ್ಲಾ ವ್ಯವಸ್ಥೆ ಕೆಳಗಡೆ ಇದ್ದೀವಿ ಅನ್ನೋದು ಅವ್ರ ಮಂತಟ್ಟಲ್ಲಿಲ್ಲ
ಓಕೆ ಸರ್.
ಸರ್. ಈಗ ಸಹಕಾರ ಸಂಘಕ್ಕೆ ಗುತ್ತಿಗೆ ಕೊಡ್ತಾ ಇದ್ದಾರೆ, ಪ್ರೈವೇಟ್ ವ್ಯಕ್ತಿಗೆ ಗುತ್ತಿಗೆ ಕೊಡ್ತಾ ಇದ್ದಾರೆ.
ಸರ್. ಸಹಕಾರ ಸಂಘಕ್ಕೆ ಕೊಡ್ತಾ ಇದ್ದಾರೆ ಸರ್.
ನಾಲ್ಕು ಆಯ್ತಲ್ಲ ಕೊಡ್ಬೇಕು ಸಹಕಾರ ಸಂಘಕ್ಕೆ.
ಸರ್ ಗೌರ್ಮೆಂಟ್ ಅಮೆಂಡ್ಮೆಂಟ್ ಇದೆಯಲ್ಲ ಸರ್, 2018 ಇಂದ ನೇರ ಗುತ್ತಿಗೆಗೆ ಕೊಡಂಗಿಲ್ಲ, ಟೆಂಡರ್ ಮೂಲಕನೇ ಮಾಡ್ಬೇಕು. ಏತ ನೀರಾವರಿ ಕೆರೆಗಳನ್ನ ನೀವು ಮಳೆ ನೀರಲ್ಲಿ ಬರೋನ ಕೊಡಿ, ಅದನ್ನ ಬೇಡ. ಯಾಕೆಂತಂದ್ರೆ ಅದ್ರಲ್ಲಿ ಬರೋ ಆದಾಯನ ಕರೆಂಟ್ ಬಿಲ್ ಕಟ್ಟಿ ಅಂತ ಆದೇಶ ಮಾಡಿದೆ ಸರ್ಕಾರ. ಹೈಕೋರ್ಟ್ ಮಾನ್ಯ ಉಚ್ಚ ನ್ಯಾಯಾಲಯ ಅದನ್ನೇ ಎತ್ತಿಡಿದೆ 2021ರಲ್ಲಿ. ನೀವು ಒಂದೇ ಒಂದು ಆದೇಶ ಕೊಡಿಸಿ, ಯಾವ್ದಾರ ಸರ್ಕಾರದ್ದಾಗ್ಲಿ ಉಚ್ಚ ನ್ಯಾಯಾಲಯದ ಆದೇಶ ಕೊಡಿಸಿ, ನೀವು ನೇರ ಗುತ್ತಿಗೆ ಕೊಡಿ ಅಂತ ಕೊಡ್ಬೋದು ಅಂತ.
ಮನುಷ್ಯ ಬೆಲೆದು ಸಂಘ ಸಂಸ್ಥೆ ಕೊಟ್ಟಿದ್ದಾರೆ.
ಖಂಡಿತ ಸರ್.
ಅದು ಏತರ ಇರೋದು ಹೆಂಗ ಸರ್?
ಏತ ನೀರಾವರಿ.
ಇದರಲ್ಲಿ ಸೇರಿದೆಯಲ್ಲ.
ಸರ್, ಈಗ ಚನ್ನಪಟ್ಟಣದಲ್ಲೂ ಶಾಸಕರನ್ನೇ ಅದನ್ನ ಕೆಲವೊಂದು ಸಹಕಾರ ಸಂಸ್ಥೆಗಳು ಕೊಟ್ಟು ಅಲ್ಲಿಂದ ಬರ್ತಕ್ಕಂಥ ದುಡ್ಡನ್ನ ಕರೆಂಟ್ ಬಿಲ್ಗೆ ಅದನ್ನ ಜಮಾ ಮಾಡುವಂತ ವ್ಯವಸ್ಥೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಚನ್ನಪಟ್ಟಣದಲ್ಲಿ.
ಹಾ ಹಾ ಎಲ್ಲಿ ಸರ್? ಎಲ್ಲ ಯಾವ್ದು ಆದೇಶ ಆಗಿದೆ ತೋರಿಸಿ ಸರ್. ಒಂದು ಯಾವ್ದಾಗಿದೆ ಚನ್ನಪಟ್ಟಣದಲ್ಲಿ ತೋರಿಸಿ. ಏತ ನೀರಾವರಿ ಕೆರೆಗಳನ್ನ ನಮ್ಮ 40 ಹೆಕ್ಟೇರ್ ಒಳಗಡೆ ಏನು ಇದು ಬರುತ್ತೆ ಅದೆಲ್ಲ ಇಲಾಖೆ ಇದಕ್ಕೆ ಮೀನುಗಾರಿಕೆ ಇಲಾಖೆಗೆ ಸೇರುತ್ತೆ. ನೀವು ಪಂಚಾಯತಿ ಕೆರೆಗಳು ಹೇಳ್ಬೇಡಿ, ನಾನು ಮಾತಾಡ್ತಾ ಇರೋದು ಮೀನುಗಾರಿಕೆ ಇಲಾಖೆ, ಮೈನರ್ ಇರಿಗೇಷನ್. ನಾವು ಯಾವ್ದು ಮಾಡಬಾರ್ದು, ನೇರ್ಗುತ್ತಿಗೆ ಕೊಡಬಾರ್ದು, ಕೊಟ್ಟಿಲ್ಲ ಕೊಟ್ಟಿಲ್ಲ ಅನ್ನೋ ರಿಪೋರ್ಟ್ ಅಲ್ಲಿ ಕೊಟ್ಟವ್ರೆ. ಈಗ DC ಅವ್ರು ಇದಾದ್ಮೇಲೆ ಅಲ್ಲಿ ಹೋಗ್ಬಿಟ್ಟು ನೋಡಿ, ಇಲ್ಲಿ ಲೆಟರ್ಸ್ ಅಲ್ಲೇ ಇದೆ, ಅವರ ಸರ್ಕ್ಯುಲರ್ ಅಲ್ಲೇ ಇದೆ, ಮಾಡಬಾರ್ದು. 2018ರಿಂದ ಇಲ್ಲಿವರೆಗೂ ಯಾವುದೇ ಆದೇಶ ಇಲ್ಲ. ಮೊನ್ನೆ ನೋಡಿ, ಇನ್ನೊಂದು ಹೇಳೋದು ಮರ್ತೋದೆ ತಮ್ಗೆ, ಕ್ಯಾಬಿನೆಟ್ ಮೀಟಿಂಗ್ ಕ್ಯಾಬಿನೆಟ್ ಅಲ್ಲಿ ಪಾಸ್ ಆಗಿದೆ. 5 ವಾರ ಅಲ್ಲ, ಇದು ಒಂದು ನಿಮಿಷ
ನೀರಿಂದ ಹರಾಜು ಹಾಕಿರೋ ಕೆರೆಗಳ ಯಾವ ಸರ್?
ಸರ್, ಲಿಸ್ಟ್ ಕೊಡ್ತೀನಿ ರೀ ಸರ್. ಮಳೆ ನೀರಲ್ಲಿ ತಗೊಂಡವ್ರೆ. ಯಾಕೆ ಅಂತಂದ್ರೆ ಈಗ ಲೋಕಾಯುಕ್ತ ಏನು ಸ್ವಯಂ ಪ್ರೇರಿತ ದೂರು ಒಂದು ಆಮೇಲೆ ಇನ್ನೊಂದು ವಿಶೇಷ ಏನಂದ್ರೆ
ನೋಡ್ಕೊಂಡು ಒಂದೇ ಸತಿ ಕೊಡೋರು ಬಿಡಿ.
ಕೊಡೋಣ ಕೊಡೋಣ
ಆಮೇಲೆ ಕೊಡೋರು.
ಇವೆಲ್ಲ ಇವು ಮೇನ್ ಪೇಪರ್.
ಅಡಾಪ್ಟರ್ ಇಲ್ಲ ನಮ್ಮ ಹತ್ರ, ನೀವೇ ಕಳ್ಸ್ಕೊಡಿ ವಾಟ್ಸಪ್.
ಸರ್. ಯಾರೋ ಶಾದಿಪ್ರಿಯ HD ಅವ್ರ ಮೇಲೆ 2 ಲೋಕಾಯುಕ್ತ ಕೇಸ್ ಇದೆ ಆಲ್ರೆಡಿ. ಒಂದು ಮಾನ್ಯ ಲೋಕಾಯುಕ್ತರು ಉಪಲೋಕಾಯುಕ್ತರು ಸುಂಬುಟ್ಟು ಸ್ವಯಂ ಪ್ರೇರಿತ ದೂರು ದಾಖಲೆ ಮಾಡ್ಕೊಂಡಿದ್ದಾರೆ. ಇನ್ನೊಂದು ನಾನು ದಾಖಲೆ ಮಾಡಿದ್ದೀನಿ. ನೋಡಿ, ಇದು ನಾನು ದಾಖಲೆ ಮಾಡಿರೋದು. ಕೊಟ್ಟೆ. ಇದು ನೋಡಿ, ಉಪಲೋಕಾಯುಕ್ತರು ಸ್ವಯಂ ಪ್ರೇರಿತ ದೂರು ದಾಖಲೆ ಮಾಡ್ಕೊಂಡಿರೋದು.
ಇಷ್ಟೇನಾ ಇರೋದು?
ಬನ್ನಿ.